ಮಾತ್ರೆ ಬೇಕಾ? ಹ್ಞೂ
ಪರ್ ಡೇಗೆ seven hundred to eight hundred ಆಗುತ್ತೆ ಮೇಡಮ್.
ಪರ್ ಡೇ.
ಹಾಂ, ಡೇಸು ಸಂಡೇಸು ಸ್ಯಾಟರ್ಡೆ ಆ ಥರ ಎಲ್ಲ ತೌಸಂಡ್ವರೆಗೂ ಬರುತ್ತೆ. ಫೋರ್ ತರ್ಟಿ ಮೇಲೆ ಒ ಪಿ ಡಿ ಎಲ್ಲ ಇಲ್ಲೇ ಇರುತ್ತೆ. ಎಮರ್ಜೆನ್ಸಿ ಚೆಕಪ್, ಎಮರ್ಜೆನ್ಸಿ ಕೇಸಸ್ಸು ಎಲ್ಲನೂ ಇಲ್ಲೇ ಇರುತ್ತೆ.
ಯಾವ ಕಚ್ಚಿದೆ? ಯಾವಾಗ? ಮಧ್ಯಾಹ್ನ. ಎಲ್ಲ ಕೊಟ್ಟಿದ್ದೀರಮ್ಮ ರಿಕ್ವೈರ್ಡ್ ಎಲ್ಲ?
ಹಾಂ ಮೇಡಮ್, ಇಲ್ಲಿ ನೋಡಿದ್ದಾರೆ ಫಿಸಿಷಿಯನು. ಟ್ವೆಲ್ ತರ್ಟಿಗೆ ಬೈಟ್ ಆಗಿರೋದು.
ಹ್ಞೂ ಎಲ್ಲಿ, ಯಾವ ಊರು?
ಎಸ್ ಎಲ್ಲ ಆಗಿದೆ.
ಅಲ್ಲಿ ತೋಟದಲ್ಲಿನಾ?
ಮನೆ ಹತ್ರ.
ಮನೆ ಹತ್ರ. ಎಲ್ಲಿ ಕಚ್ಚಿದೆ?
ಎಸ್ ಹಾಕಿದ್ರಾ?
ಹ್ಞೂ, Ten madam.
Madam, patient name? Madam, patient name?
ಯಾವ ಊರು, ಹೆಸರು?
ಧನು ಧನಂಜಯ್ ಅಂತ ಹೇಳ್ತಾರೆ.
ಈಗೇನು ಏನಿಲ್ಲ ಅಲ್ವಾ?
ಧನು ಧನು ಅಂತ
ಆರಾಮಿದ್ದೀರಾ?
Dhananjaya.
ಹ್ಞೂ,
ಹ್ಞೂ
ಎಷ್ಟು ವರ್ಷ ಆಗುತ್ತೆ?
Twenty three years.
ಹ್ಞೂ ಟ್ವೆಂಟಿ ತ್ರೀ ಇಯರ್ಸಾ?
ಹಾಂ ಮೇಡಮ್.
ಹ್ಞೂ ಸರಿ ಹೋಗುತ್ತೆ, ಧೈರ್ಯವಾಗಿ. ಇಲ್ಲ.
ಸರ್.
ಹಾಂ, ಏನಾಯಿತು?
ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗಿ
ಹ್ಞೂ
ಇದೆಲ್ಲ ಮಾಡ್ತಿದ್ವಿ ಬೆಂಗಳೂರಲ್ಲಿ.
ಹ್ಞೂ ನೀನು ಆಂಪ್ಯೂಟ್ ಮಾಡಿದ್ದೀರಾ?
ಗ್ಯಾಂಗ್ರೀನ್ ಆಗಿತ್ತು.
ಯಾಕೆ ಗ್ಯಾಂಗ್ರೀನ್ ಆಯಿತು? ಶುಗರಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಇದು ರೆಸ್ಪಿರೇಟರಿ ಫುಲ್ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ಬಿಟ್ಟು sir, D C madam ಬಂದಿದ್ದಾರೆ.
ಹ್ಞೂ
D C madam ಬಂದಿದ್ದಾರೆ. ಡಿ ಸಿ ಮೇಡಮ್ ಬಂದಿದ್ದಾರೆ ಸರ್.
ರಾಜು ಅಂತ ಗೌರ್ಮೆಂಟ್ doctor, ನಮ್ಮಲ್ಲೇ Government service ಇದ್ದಾರೆ.
Patient, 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 patient.
ಡಾಕ್ಟರ್ ಅವರು ಡಾಕ್ಟರ್ ರಾಜು.
ಅವ್ರಿಗೆ ಕೋವಿಡ್ ಇಂದ ಇನ್ಫೆಕ್ಷನ್ ಆಗಿ ಸಡನ್ ಆಗಿ
ಇಲ್ಲೇ ಡಾಕ್ಟ್ರಾ?
ಇಲ್ಲ ಇಲ್ಲ, Bargur ಬುಕ್ಕಪಟ್ಟಣ ಅವೆಲ್ಲ ಮಾಡಿದ್ದಾರೆ ಸರ್.
ಬ್ರೆತ್ಲೆಸ್ನೆಸ್ ಸ್ಟಾರ್ಟ್ ಆಗಿ ಎಲ್ಲ ಮೈಕ್ರೋ ಕ್ಲಾಟ್ಸ್ ಎಲ್ಲ ಆಗಿ ತುಂಬ
ಇವರೇ ಗೌರ್ಮೆಂಟ್ ಡಾಕ್ಟ್ರಾ?
ಹಾಂ, ಹೌದು.
ಕಾಂಪ್ಲಿಕೇಶನ್ ಆಗಿತ್ತು.
ಓಕೆ, ಡಾಕ್ಟರ್ ಏನು ಹೆಸರು?
ಡಾಕ್ಟರ್ ರಾಜು ರಾಜು.
ಎಕ್ಮೋಗ್ ಹಾಕಿ ಸರ್ವೈವ್ ಆಗಿದ್ರು.
ರಾಜು.
ಆರ್ಟಿಫಿಷಿಯಲ್.
ಅವಾಗ ಗ್ಯಾಂಗ್ರೀನ್ ಡೆವಲಪ್ ಮಾಡ್ಕೊಂಡಿದ್ರು.
ಏನಾಗಿರೋದು?
ಬ್ರೆತ್ಲೆಸ್ನೆಸ್ ಅಂತ ಬಂದಿದ್ದು, ಉಸಿರಾಟ ತೊಂದರೆ ಆಯಿತು,
ಈಗ
ಒನ್ ಇಯರ್.
ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗಿದೆ ಇದು.
ಯಾವಾಗ ಆಂಪ್ಯೂಟ್ ಆಯಿತು?
ಒನ್ ಮಂತ್.
ಈಗ ಇಲ್ಲೇ ಇದ್ದೀರಾ?
ಮನೇಲಿ ಮನೇಲಿದ್ದೆ ಮೇಡಮ್.
ಇವತ್ತೇನೋ ಬ್ರೆತ್ಲೆಸ್ನೆಸ್ ಆಗಿ.
ಇವತ್ತು ಸ್ವಲ್ಪ ಯಾಕೋ ಬ್ರೆತ್ಲೆಸ್ನೆಸ್ ಮತ್ತೆ ಸ್ಟಾರ್ಟ್ ಆಗಿ.
ರಜದಲ್ಲಿ ಇದ್ದೀರಾ?
ನಮ್ಮಲ್ಲೇ ಗೌರ್ಮೆಂಟ್ ಡ್ಯೂಟಿ ಮಾಡ್ತಾರೆ.
ಮಾಸ್ಕ್ ಯಾಕೆ?
ಅವರು ನಿಮ್ಮ ಸಿಸ್ಟರ್.
ಅಲ್ಲ, ಇಲ್ಲ, ನಮ್ಮಲ್ಲಿ ನಮ್ಮಲ್ಲಿ ವರ್ಕ್ ಮಾಡ್ತಾರಲ್ಲ, ಆಶಾ ಮಾಡ್ತಾರಲ್ಲ.
ನೀವು ಇದರಲ್ಲಿ ಏನು?
ನಿಮ್ದು ಯಾವ ಊರು? ಕರ್ನಾಟಕ ಅಂದ್ರೆ ಆಂಧ್ರದವ್ರು ಬರ್ತಾರೆ ಮೇಡಮ್ ನಿಮಗೆ.
ನೀವು ಯಾವ ಊರು?
Bargur ಪಟ್ಟಣ, ತಾಲೂಕು.
ಇಲ್ಲಿ ಗೃಹಲಕ್ಷ್ಮಿ ಎಲ್ಲ ಬರ್ತಾ ಇದೆ.
ನೀವೇ.
ಹಾಂ.
ಎಲ್ರಿಗೂ ನಮಸ್ಕಾರ. ಇವತ್ತು ಶಿರಾ ತಾಲೂಕಲ್ಲಿ ನಾವು ತಾಲೂಕು ಹಾಸ್ಪಿಟಲ್ ಭೇಟಿ ಮಾಡಿದ್ದೀವಿ. ಆ, ಸ್ವಲ್ಪ ಬೇಸಿಕ್ ಸ್ವಚ್ಛತೆ ಬಗ್ಗೆ ಮತ್ತು ಏನು ಪ್ರೋಟೋಕಾಲ್ ಇದೆ ಅದನ್ನು ಮಾಡ್ತಿದ್ದಾರಾ ಅಂತ ನೋಡಲಿಕ್ಕೆ ನಾವು ಬಂದಿದ್ದೀವಿ. ಈಗ ಈ ಡೇ ಕೇರ್ ಡಿಪಾರ್ಟ್ಮೆಂಟಲ್ಲಿ ನಾವು ನೋಡಿದ್ದೀವಿ, ಆ ಯೂಸ್ಡ್ ನೀಡಲ್ಸನ್ನು ಹಾಗೆ ಇಟ್ಕೊಂಡಿದ್ದಾರೆ ಇನ್ಸೈಡ್ the bottles. So ಅದನ್ನು ನಾವು ಇನ್ಸ್ಟ್ರಕ್ಟ್ ಮಾಡಿದ್ದೀವಿ, ಯೂಸ್ಡ್ ನೀಡಲ್ಸನ್ನು ಇಮಿಡಿಯೇಟ್ಲಿ ಡಿಸ್ಪೋಸ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಆ, ಅಲ್ಲಿಂದ ಏನಾದರೂ ಕಾಯಿಲೆಗಳು ಬೇರೆಯವರಿಗೆಲ್ಲ ಹರಡುತ್ತೆ ಅಂತ ಹೇಳಿ ಈಗ ಎ ಎಮ್ ಒ ಅವರು, ಟಿ ಎಚ್ ಒ ಅವರು ಎಲ್ಲರಿಗೂ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಸೊ ಇದು ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಸೆಂಟರ್ಸಲ್ಲಿ, P H C, sub centres, district hospital, taluk ಹಾಸ್ಪಿಟ್ಲಲ್ಲಿ ಕೂಡ ಈ ಡಿಸ್ಪೋಸಬಲ್ ನೀಡಲ್ಸು ಒಂದು ಸರಿ ಒಬ್ಬರು ಒಬ್ಬರು ಪೇಷಂಟ್ಗೆ ಯೂಸ್ ಮಾಡಿದರೆ ತಕ್ಷಣ ಅದನ್ನು ಏನು ಪ್ರೋಟೋಕಾಲ್ ಇದೆ ಅದು ಪ್ರಕಾರ ಅದನ್ನು ಡಿಸ್ಪೋಸ್ ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಮತ್ತು ಇಲ್ಲಿ ಆ, ಈ ಶಿರಾ ತಾಲೂಕಲ್ಲಿ ಸ್ಪೆಷಲಾಗಿ ಸ್ಪೆಷಾಲಿಟಿ ಡಾಕ್ಟರ್ಸ್ ಸುಮಾರು ಜನ ಅದನ್ನು ನಾವು ನೋಡಿದ್ದೀವಿ. ಈಗ ಸ್ಕಿನ್ ಸ್ಪೆಷಲಿಸ್ಟ್ ಇದ್ದರು, ಮತ್ತು ಪೀಡಿಯಾಟ್ರಿಷಿಯನ್ ಇದ್ದರು, ಆಮೇಲೆ ಆರ್ಥೋಪಿಡಿಷಿಯನ್ ಇದ್ದರು, ಮತ್ತು ಎಕ್ಸ್ರೇ ಮೆಷಿನ್ಸ್ ಸರಿಯಾಗಿ ಕೆಲಸ ಆಗ್ತಾಯಿದೆ. ಸೊ ಹಾಗಾಗಿ ಆ ಯೂನಿಟ್ ಸರಿಯಾಗಿ ಕೆಲಸ ಆಗ್ತಾಯಿದೆ. ಮತ್ತು ಈ ಡಯಾಲಿಸಿಸ್ ಸೆಂಟರ್ ಕೂಡ ನಾವು ನೋಡಿದ್ದೀವಿ, ಒಂದು ನಾಲ್ಕು ಜನ ಅಲ್ಲಿ ಡಯಾಲಿಸಿಸ್ ಈಗ ಮಾಡ್ತಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯಿಂದ ಕೂಡ ಒಬ್ಬರು ಒಬ್ಬ ಅಮ್ಮ ಬಂದು ಮಾಡ್ತಿದ್ದಾರೆ. ಅಲ್ಲಿ ಕೂಡ ಎ ಸಿ ಯೂನಿಟ್ಸು ಬಂದಿದೆ, ಬಟ್ ಇನ್ಸ್ಟಾಲ್ ಮಾಡಿಲ್ಲ. ಅದು ಎ ಎಮ್ ಒಗೆ ಮತ್ತು ಟಿ ಎಚ್ ಒಗೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಇವತ್ತೇ ಅದನ್ನು ಇನ್ಸ್ಟಲೇಷನ್ ಮಾಡಿ ಅಂತ. Because ಅಲ್ಲಿ ಬಂದು ಡಯಾಲಿಸಿಸ್ ಮಾಡೋರೇ ತೀರಾ ಒಂದು ಪೇಯ್ನಲ್ಲಿ ಇರ್ತಾರೆ. ಅಟ್ಲೀಸ್ಟ್ ಸ್ವಲ್ಪ ಎ ಸಿ ಇದ್ದರೆ ಏನೋ ಅವರಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿ ಇದೆ. ಮತ್ತು ಎ ಸಿ ಬಂದಿದೆ, ಅದನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಅರ್ಧ ಗಂಟೆ ಆಗುತ್ತೆ, ಬೇಗ ಮಾಡಿಸಿ ಅಂತ ಅದು ಕೂಡ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಮತ್ತು ಟ್ರಾಮಾ ಕೇರ್ ಸೆಂಟರ್ ಕೂಡ ನೀಟಾಗಿ ಅವರು ಮೇಂಟೈನ್ ಮಾಡಿದ್ದಾರೆ, ಟಾಯ್ಲೆಟ್ಸ್ ಎಲ್ಲ ಕೂಡ ನೀಟಾಗಿ ಇದೆ. ಮತ್ತು ಇದು ಇಲ್ಲದೆ ನಾವು ಹಾಸ್ಟೆಲ್ಸ್ಗಳು ಕೂಡ ನಾವು ವಿಸಿಟ್ ಮಾಡಿದ್ದೀವಿ. ಹಾಸ್ಟೆಲ್ಸಲ್ಲಿ ಕೂಡ ಕೆಲವು ಹಾಸ್ಟೆಲ್ಸ್ ಏನು ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಆ, ವರ್ಷ ಆಗಿರುವ ಹಾಸ್ಟೆಲ್ಸು ಸ್ವಲ್ಪ ಅಲ್ಲಿ ನೀಟ್ನೆಸ್ಸು ಮತ್ತು ಆ ಫ್ಯಾನ್ಸ್ ಎಲ್ಲ ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡೋಕ್ಕೆ ಅಲ್ಲಿ ವಾರ್ಡನ್ಗೆ ಹೇಳಿದ್ದೀವಿ. ಒಂದು ಕಡೆ ವಾರ್ಡನ್ ಇರಲಿಲ್ಲ, ಸೊ ಅದು ಕೂಡ ಕನ್ಸರ್ನ್ ಎ ಡಿಗೆ, ಎ ಡಿ ಸೋಷಿಯಲ್ ವೆಲ್ಫೇರ್ಗೆ ಹೇಳಿದ್ದೀವಿ ವಾರ್ಡನ್ಸ್ ಇರಲೇಬೇಕು ಅಂತ. ಸೊ ಇದು ನಮ್ಮ ಶಿರಾ ತಾಲೂಕಲ್ಲಿ ಇವತ್ತು ನಾವು ವಿಸಿಟ್ ಮಾಡಿರೋದು.